ಇನ್ನು ಬೆಂಗಳೂರಿನಲ್ಲಿ ನಿನ್ನೆ ಸುರಿದಂಥ ಮಳೆಯಿಂದಾಗಿ ಬಹಳಷ್ಟು ಅವಾಂತರಗಳಾಗಿದೆ. ನಮ್ಮ ಬೆಂಗಳೂರಿನಲ್ಲಿ ಅವ್ಯವಸ್ಥೆಗಳು ಹೇಗಿದೆ, ಅದು ಯಾವ ಸರ್ಕಾರ ಬರಲಿ, ಯಾರು ಕಾರ್ಪೊರೇಟರ್ ಬರಲಿ, ಯಾರು ಪಾಲಿಕೆಯಲ್ಲಿ ಅಧಿಕಾರಕ್ಕೆ ಬರಲಿ, ಇದು ಯಥಾ ಪ್ರಕಾರವಾಗಿ ಮುಂದುವರಿತಾ ಹೋಗುತ್ತೆ. ಬಟ್ ಅಲ್ಲಲ್ಲಿ ಮರಗಳು ಬಿದ್ದು ಹೆಚ್ಚಿನ ಸಮಸ್ಯೆ ಆಗಿದೆ. ಬೃಹತ್ ಮರವೊಂದು ಬಿದ್ದು ಮನೆಯ ಮೇಲ್ಛಾವಣಿ ಜಖಂ ಆಗಿದೆ. ವಿಲ್ಸನ್ ಗಾರ್ಡನ್ನ ರಾಣಿ ಪಾರ್ಕ್ ಬಳಿ ಇಂಥದ್ದೊಂದು ಅವಘಡ ಸಂಭವಿಸಿದೆ. ಜೀವ ಭಯದಲ್ಲಿ ಕಾಲ ಕಳೀತಾ ಇದ್ದಾರೆ ಕುಟುಂಬಸ್ಥರು. ನಿನ್ನೆ ರಾತ್ರಿ ಮರ ಬಿದ್ದಿದ್ರಿಂದಾಗಿ ಕುಟುಂಬ ಜಾಗರಣೆ ಮಾಡಬೇಕಾಯ್ತು. ಮರ ತೆರವಿಗೆ ಇನ್ನೂ ಕೂಡ ಬಿಬಿಎಂಪಿ ಮುಂದಾಗಿಲ್ಲ ಅನ್ನುವಂಥದ್ದು ಟೀಕೆಗೆ ಕಾರಣ ಆಗ್ತಾ ಇದೆ. ಬಿಬಿಎಂಪಿಗೆ ಎಲೆಕ್ಷನ್ ನಡೆದು ಕಾರ್ಪೊರೇಟರ್ಗಳು ಇದ್ದಿದ್ರೆ ಏನಾದರೂ ಒಂದು ಅವ್ರನ್ನಾದ್ರೂ ಪ್ರಶ್ನೆ ಮಾಡೋಕ್ಕಿಂತ ಕಷ್ಟದ ಟೈಮಲ್ಲಿ ಆಗ್ತಿತ್ತು. ಇಲ್ಲೇನು ಯಾರು ಕೂಡ ಕಾರ್ಪೊರೇಟರ್ ಎಲೆಕ್ಷನ್ ನಡೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯೋಚನೆನೇ ಇಲ್ಲ. ಇನ್ನು ಕೇಳಿದ್ರೆ ಕೋರ್ಟಿನ ವಿಚಾರ, ಕೋರ್ಟ್ ಕಡೆ ಕೈ ತೋರಿಸ್ತಾರೆ. ಹೀಗಾಗಿ ಆದಂಥ ಅವಾಂತರಗಳಿಗೆ ತಕ್ಷಣಕ್ಕೆ ಸ್ಪಂದಿಸೋದಕ್ಕೂ ಕೂಡ ಯಾರೂ ಇದ್ದಂಗಿಲ್ಲ. ನಾವು ನೋಡ್ತಾ ಇದೀವಲ್ಲ, ಬಿ ಬಿ ಎಂ ಪಿ ಅಧಿಕಾರಿಗಳು ಬಂದಿಲ್ಲ, ಸಿಬ್ಬಂದಿ ಅಂತೂ ಮುಖನೇ ಹಾಕಿಲ್ಲ, ಆ ಭಾಗದ ಶಾಸಕರಂತೂ ಆ ಕಡೆ ತಲೆ ಹಾಕಿಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದು ಆ ಭಾಗದ ಅಂದರೆ ಈ ಥರದ ಅನಾಹುತ ಯಾರಿಗಾಗಿದೆ ಬಹಳ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗೇನೋ ಆಗೋದು ಆಗೋಗಿದೆ ಬಿಡಿ, ಅನಾಹುತ ಆಗೋಗಿದೆ, ಹೌದಾ? ಇವತ್ತು ರಾತ್ರಿ ಹಿಂಗೆ ಇನ್ನೊಂದು ಮಳೆ ಬರುತ್ತೆ ಅಂತ ತಿಳ್ಕೊಳ್ಳೋಣ. ಮನೆ ಕತೆ ಏನಾಗಬೇಕು ನೀವು ಯೋಚನೆ ಮಾಡಿ. ಮನೇಲಿ ಮೇಲ್ಛಾವಣಿ ಎಲ್ಲ ಹಿಂಗೆ ಕುಸ್ತೋಗಿದೆ, ಅಟ್ಲೀಸ್ಟ್ ಅದನ್ನೇನಾದ್ರು ಬೇಗ ತೆರವು ಮಾಡಿದಿದ್ರೆ ಅಲ್ಲೊಂದು ಶೀಟ್ ಹಾಕ್ಕೊಂಡು ಆ ಮನೆಯೊಳಗೆ ನೀರು ಹೋಗದೆ ಇರುವಂಥ ರೀತಿಯಾಗಿ ವ್ಯವಸ್ಥೆ ಮಾಡ್ಕೊಳ್ಬೋದಾಗಿತ್ತು. ಈಗ ಮನೆ ಚಾವಣಿ ಎಲ್ಲ ಒಡೆದೋಗಿದೆ, ಇವತ್ತು ಕೂಡ ಅದೇ ಮಳೆ ಬಂದ್ರೆ ಇಡೀ ಮನೆ ನೀರು ತುಂಬೋಗುತ್ತೆ. ಒಟ್ಟಲ್ಲಿ ಆ ಮನೆ ಕೊಲಾಪ್ಸ್ ಆಗಬೇಕು, ಅಲ್ಲಿ ತನಕ ಈ ಅಧಿಕಾರಿಗಳು ಆ ಕಡೆ ಮುಖ ಹಾಕಲ್ಲ ಅಂತ ಕಾಣಿಸುತ್ತೆ. ನಾವು ಪ್ರತಿನಿಧಿ ಶಿವರಾಜ್ ಕುಮಾರ್ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡ್ಕೊಂಬರೋಣ.
ನಾನೀಗ ಪ್ರಮುಖವಾಗಿ ವಿಲ್ಸನ್ ಗಾರ್ಡನ್ನ ಮೂರನೇ ಕ್ರಾಸಲ್ಲಿದ್ದೀನಿ. ನೀವು ನೋಡ್ತಾ ಇರ್ಬೋದು, ರಸ್ತೆ ಉದ್ದಕ್ಕೂ ಬಿದ್ದಂಥ ಮರಗಳ ತೆರವು ಕಾರ್ಯಾಚರಣೆ ಈಗಾಗಲೇ ಬಿ ಬಿ ಎಂ ಪಿ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ವಿದ್ಯುತ್ ಕಂಬಗಳು ಕೂಡ ಧರೆಗೆ ಉರುಳಿದ್ವು, ಅವುಗಳನ್ನು ಕೂಡ ಈಗ ಸರಿಪಡಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಟ್ ಇನ್ನೊಂದು ಎಡವಟ್ಟು ಕೆಲಸ ಬಿ ಬಿ ಎಂ ಪಿ ಸಿಬ್ಬಂದಿ ಮಾಡ್ತಾ ಇರೋದು, ಪ್ರಮುಖವಾಗಿ ಯಾವ ಕೆಲಸ ಮಾಡಬೇಕು ಅದನ್ನ ಮಾಡ್ತಾ ಇಲ್ಲ. ನಿಮ್ಗೆ ಈಗ ನಾನು ತೋರಿಸ್ತೀನಿ. ಈ ಒಂದು ಮನೆ ಇದೆ, ಈ ಒಂದು ಮನೆ ಮೇಲೆ ಎರಡು ಬೃಹತಾಕಾರದ ಮರದ ಕೊಂಬೆಗಳು ಬಿದ್ದಿರುವಂಥದ್ದು. ಆ ಒಂದು ಕೊಂಬೆಗಳ ಬಿದ್ದ ಪರಿಣಾಮವಾಗಿ ಮನೆಯ ಹಂಚು ಕಂಪ್ಲೀಟ್ ಆಗಿ ಒಡೆದೋಗಿದೆ. ಅಲ್ಲಿ ನೀರು ಕೂಡ ಒಳಗಡೆ ನುಗ್ಗಿರುವಂಥದ್ದು. ಆದ್ರೆ ಅದನ್ನ ಸರಿಪಡಿಸುವಂತ ಕೆಲಸ ಇನ್ನೂ ಕೂಡ ಮಾಡಿಲ್ಲ. ಯಾಕಂದ್ರೆ ಸಂಜೆ ಆಗ್ತಾ ಬಂತು, ಇವತ್ತು ಕೂಡ ಮತ್ತೆ ಮಳೆ ಬರುತ್ತೋ ಅನ್ನೋ ಆತಂಕ ಇದೆ. ಅದರ ನಡುವೆಯೂ ಕೂಡ ಬಿ ಬಿ ಎಂ ಪಿ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ದಾರೆ. ಕೂಡಲೇ ಇವುಗಳನ್ನ ತೆರವು ಮಾಡಿಸುವಂತ ಕೆಲಸ ಮಾಡಬೇಕಾಗಿತ್ತು. ಆದ್ರೆ ಆ ಮರದ ಕೊಂಬೆಗಳನ್ನ ತೆರವು ಮಾಡುವಂತ ಕೆಲಸ ಮಾಡಿಲ್ಲ. ಇನ್ನೂ ಕೂಡ ಅಷ್ಟೇ ಡೇಂಜರಸ್ ಕಂಡೀಷನ್ ಅಲ್ಲಿ ಆ ಒಂದು ಮರದ ಕೊಂಬೆಗಳು ಈ ಒಂದು ಮನೆಯ ಚಾವಣಿ ಏನಿದೆ ಅದ್ರ ಮೇಲೆ ಬಿದ್ದಿರುವಂಥದ್ದು. ಹೀಗಾಗಿ ಇಡೀ ರಾತ್ರಿ ಇವತ್ತು ಏನಾಗುತ್ತೋ ಅನ್ನೋ ಆತಂಕ ಇದೆ. ಯಾಕಂದ್ರೆ ಇವತ್ತು ಕೂಡ ಮಳೆ ಬರುತ್ತೆ. ಇದರ ನೋಡಿ, ನೀವು ನೋಡ್ತಾ ಇರ್ಬೋದು, ಈ ಒಂದು ಮರದ ಕೊಂಬೆಗಳು ಬಿದ್ದ ಪರಿಣಾಮವಾಗಿ ಕಂಪ್ಲೀಟ್ ಆಗಿ ಆ ಒಂದು ಅಂಚುಗಳು ಹೊಡೆದು ಹೋಗಿರುವಂಥದ್ದು. ಹೀಗಾಗಿ ಇವರು ಇವತ್ತು ಕೂಡ ಭಯದಲ್ಲೇ ಇದ್ದಾರೆ. ಮಳೆ ಬಂದ್ರೆ ಏನಪ್ಪ ಮಾಡೋದನ್ನೋ ಆತಂಕದಲ್ಲಿದೆ. ಅವ್ರನ್ನೇ ಮಾತಾಡ್ಸೋಣ, ನಮ್ಮ ಜೊತೆಗಿದ್ದಾರೆ. ರಾತ್ರಿ ಎಷ್ಟೊತ್ತಲ್ಲಾಯ್ತು, ಯಾರ್ಯಾರಿದ್ರು ಮನೆಯಲ್ಲೂ, ಆ ಒಂದು ಮೂಮೆಂಟ್ ಏನು ಅನ್ನಿಸ್ತು?
ಸರ್, ನೈಟು ನಾನು ಮ ಇಬ್ಬರು ಮಕ್ಕಳಿದ್ವಿ. ಏಳು ಗಂಟೆಗೆ ಈ ಥರ ಆಗಿರೋದು.
ಮಳೆ ಜೋರಾಗಿ ಬಂದು ಎರಡು ಮರನೂ ದೊಡ್ಡದಾಗಿದೆ. ಅವರು ನಿನ್ನೆಯಿಂದ ನಾವು ಕಂಪ್ಲೇಂಟ್ ಮಾಡ್ತಿದ್ದೀವಿ, ಯಾರೂ ರೆಸ್ಪಾನ್ಸು ಮಾಡ್ತಿಲ್ಲ. ಮತ್ತು ಈ ಬಾಡಿಗೆಲಿರೋದು ನಾವು ಮನೆ. ಎಮ್ ಎಲ್ ಎ ಬಂದಿದ್ದರು, ಆದರೂ ಅವರು ಮಾಡಿಸ್ಕೊಡ್ತೀನಿ ಅಂದರು. ಅವರು ಕ್ರೈನ್ ತಂದು ಕ್ರೈನ್ ತಂದು ಮಾ ನಮ್ಮ ಹತ್ರನೇ ಮಾಡಿಸಿ ಅಂತ ಹೇಳ್ತಿದ್ದಾರೆ. ಅವ್ರು ಯಾರೂ ರೆಸ್ಪಾನ್ಸೇ ಮಾಡ್ತಿಲ್ಲ.
ಈಗ ರಸ್ತೆಯಲ್ಲಿ ಮರ ತೆರವು ಮಾಡ್ತಾ ಇದ್ದಾರೆ, ಮುಖ್ಯವಾಗಿ ಇದನ್ನು ತೆರವು ಮಾಡಬೇಕು.
ಹೌದು ಹೌದು
ಎಷ್ಟು ಪ್ರಾಣಾಪಾಯ ಆಗುತ್ತೋ ಅಂತ ಗೊತ್ತಿಲ್ಲ. ಆ ಎರಡೂ ಕೊಂಬೆಗಳು ದೊಡ್ಡ ದೊಡ್ಡ ಏನನ್ನ ಇವತ್ತು ಬಿದ್ದರೆ ಇನ್ನೊಂದು ಕಂಪ್ಲೀಟ್ ಆಗಿ ಬಿಲ್ಡಿಂಗೇ ಬಿದ್ದೋಗ್ಬಿಡುತ್ತೆ ಅನ್ನೋ ಆತಂಕ ಇದೆ.
ಹೌದು ಹ್ಞೂ ಹೌದು
ಪ್ರಾಣದ ರಕ್ಷಣೆ ಅನ್ನೋ ಮಾಡಬೇಕು ಅನ್ನೋ ಒಂದು ಕನಿಷ್ಠ ಪ್ರಜ್ಞೆ ಅನ್ನೋದಿಲ್ವಾ ಅಂತ ಇಂಥವ್ರಿಗೆ.
ನನಗನ್ಸುತ್ತೆ ಹೌದು ಹೌದು, ಇಲ್ಲ ಸರ್, ಈ ಥರ ಇಲ್ಲವೇ ಇಲ್ಲ. ಬೆಳಗ್ಗಿಂದ ನಾವು ಎಲ್ಲರಿಗೂ ಫೋನ್ ಮಾಡ್ತಾ ಇದ್ದೀವಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಂತೂ ರೆಸ್ಪಾನ್ಸಿಬಲೇ ಮಾಡ್ತಾ ಇಲ್ಲ, ಬಿ ಬಿ ಎಂ ಪಿ ಅವರೇ ಮಾಡ್ತಾ ಇಲ್ಲ, ಯಾರೂ ಮಾಡ್ತಾ ಇಲ್ಲ, ಟೋಟಲಿ ಏನೂ ಮಾಡ್ತಾ ಇಲ್ಲ ನಮಗೆ. ಇದೆಲ್ಲ ನೋಡಿ, ತುಂಬ ಇವತ್ತು ರಾತ್ರಿ ಎಷ್ಟು ಮಳೆ ಬರುತ್ತೆ ಅಂತಲೂ ಗೊತ್ತಿಲ್ಲ, ತುಂಬ ಪ್ರಾಬ್ಲಮ್ ಆಗ್ತಾಯಿದೆ ನಮಗೆ.
ಈ ದಪ್ಪ ಚರ್ಮದ ಅಧಿಕಾರಿಗಳು ಯಾಕಂದ್ರೆ ಪ್ರಮುಖವಾಗಿ ಯಾವ ಕೆಲಸ ಮಾಡಬೇಕು ಅದನ್ನೇ ಮಾಡ್ತಾ ಇಲ್ಲ. ಒಂದ್ ವೇಳೆ ಇವತ್ತು ಕೂಡ ಜೋರಾಗಿ ಮಳೆ ಬಂದ್ರೆ ಆಲ್ರೆಡಿ ಮರ ಬೆಂಡಾಗಿ ಈ ಮನೆ ಮೇಲೆ ಬಿದ್ದಿದೆ, ಕಂಪ್ಲೀಟ್ ಆಗಿ ಏನಾದರೂ ಬಿದ್ದರೆ ಖಂಡಿತವಾಗ್ಲೂ ಈ ಒಂದು ಮನೆಗೆ ಎಫೆಕ್ಟ್ ಆಗುತ್ತೆ. ಈ ಮನೆಯೊಳಗಡೆ ಇದ್ದವ್ರಿಗೂ ಕೂಡ ಪ್ರಾಣಾಪಾಯ ಆಗುವಂತ ಸಾಧ್ಯತೆ ಇದೆ. ಹೀಗಾಗಿ ಕೂಡಲೇ ಎಚ್ಚೆತ್ಕೊಳ್ಬೇಕು. ಕ್ಯಾಮರಾ ಪರ್ಸನ್ ರವಿಕುಮಾರ್ ಜೊತೆ ಶಿವರಾಜ್ ಕುಮಾರ್, ಟಿವಿ ನೈನ್, bengaluru.
ಏನೋ ಇವ್ರ ಹತ್ರ ಒಂದಷ್ಟು ದುಡ್ಡು ಪೀಕಿ ಆಮೇಲೆ ಕೆಲಸ ಮಾಡೋಣ ಅನ್ನುವಂಥ ರೀತಿಯಾಗಿ ಅಧಿಕಾರಿಗಳು ಯೋಚನೆ ಮಾಡ್ತಿದಾರೋ ಗೊತ್ತಿಲ್ಲ. ಇಲ್ಲ ಅಂತಂದ್ರೆ ಇಷ್ಟು ಅನಾಹುತ ಆಗುತ್ತೆ ಅನ್ನುವಂಥದ್ದು ಗೊತ್ತಿದ್ರು ಕೂಡ ಆ ಮನೆ ಮೇಲೆ ಬಿದ್ದಂಥ ಮರ ತೆರವು ಮಾಡ್ತಾ ಇಲ್ಲ ಅಂತ ಅಂದ್ರೆ ಏನ್ ಹೇಳ್ಬೇಕು ಇವರಿಗೆ? ತ್ಯಾಗರಾಜನಗರದಲ್ಲಿ ಮನೆ ಅಂಗಡಿ ಮೇಲೆ ಮರ ಬಿದ್ದುಬಿಟ್ಟಿದೆ. ಮರ ಬಿದ್ದಿರೋ ಅಂಗಡಿಯಲ್ಲೇ ಮಾಲೀಕ ಈಗಲೂ ವ್ಯಾಪಾರ ನಡೆಸ್ತಾ ಇದ್ದಾರೆ. ಬೃಹತ್ ಮರ ಬಿದ್ದಿರುವ ಕಾರಣದಿಂದಾಗಿ ಮನೆ ಗೋಡೆ ಬಿರುಕ್ಬಿಟ್ಟಿದೆ. ಯಾವುದೇ ಕ್ಷಣದಲ್ಲೂ ಗೋಡೆ ಕುಸಿಯೋ ಆತಂಕ ಕೂಡ ಇದೆ. ಹೊಟ್ಟೆಪಾಡಿಗೆ ಆತಂಕದಲ್ಲೇ ವ್ಯಾಪಾರ ಮಾಡ್ತಾ ಇದ್ದೀವಿ. ನಿನ್ನೆ ಮರ ಬಿದ್ದು ಇಪ್ಪತ್ತು ಸಾವಿರ ರೂಪಾಯಿ ಲಾಸ್ ಆಗಿದೆ. ನಿನ್ನೆ ರಾತ್ರಿ ಬಿಬಿಎಂಪಿಗೆ ಕಾಲ್ ಮಾಡಿದ್ರು ಕೂಡ ಅವ್ರು ಬಂದಿಲ್ಲ ಅಂತೇಳಿ ಬಿಬಿಎಂಪಿ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ ಮಾಲೀಕ.
ಬೇರೆ ಯಾವುದು ಜೀವನ ಆದಾಯ ಇಲ್ಲ, ಇದೇ ನಾವು ನಂಬ್ಕೊಂಡಿದ್ದು. ನಿನ್ನೆ ಸಂಜೆ ಒಂದು ಆರು ಮುಕ್ಕಾಲು ಏಳು ಗಂಟೆ ಟೈಮಲ್ಲಿ ಜೋರಾಗಿ ಒಂದ್ಸಲಿ ಮಳೆ ಬಂತು. ಆಮೇಲೆ ಜೊತೆ ಗಾಳಿ ಬಂತು, ಮರ ಹಾಗೆ ಲಟ್ ಲಟ್ ಅಂದ್ಬಿಟ್ಟು ಹೊರಗೆ ಬಿಡ್ತು. ನಾವೊಂದು ನಾಲ್ಕೈದು ಜನ ಕಸ್ಟಮರು ಸೇರಿ ಒಳಗಡೆ ಇದ್ವಿ. ಹಾಗೆ ಒಳಗಡೆ ಇದ್ದು ಕಡೆಗೆಲ್ಲ ಬೈದರು, ಎಲ್ಲ ಹೊರಗಡೆ ಓಡ್ ಬಂದ್ವಿ. ಕಂಪ್ಲೇಂಟ್ ಮಾಡಿದ್ವಿ, ಸರ್ ತುಂಬ ಕಡೆ ಆಗಿದೆ ಬರ್ತೀವಿ ಅಂದರು. ಬಂದು ಸ್ಪಾಟ್ ನೋಡ್ಕೊಂಡವ್ರು ಒಬ್ಬರು ಇಲ್ಲ. ಸುಮಾರು ಕಡೆಯಿಂದ ಕಂಪ್ಲೇಂಟ್ ಮಾಡಿದ್ವಿ ನಾವು, ಜೈ ಅವರು ಇವರು ಅಂತ ಹೇಳಿದ್ರು, ಬಟ್ ಒಬ್ಬರು ಬಂದಿಲ್ಲ ಇಲ್ಲಿ ಗಂಟ, ಮಧ್ಯಾಹ್ನ ಗಂಟ. ಫೋನ್ ಮಾಡಿದ್ರೆ ಸರ್ ಬಿಸಿ ಇದ್ದೀವಿ ನಾವು, ನಿಮ್ಮದೆಲ್ಲ ಒಂದು ಐವತ್ತು ಕಡೆ, ನನಗೆ ಪಿಕ್ ಮಾಡೋಕ್ಕೆ ಟೈಮ್ ಇಲ್ಲ, ಅಷ್ಟಿಷ್ಟು ಕಾಲ್ ಬರ್ತಾ ಇದೆ ಅಂತ ಹೇಳ್ತವ್ರೆ. ಸುಮಾರು ಮೇಡಮ್ ಆಗಿರ್ಬೋದು ಒಂದು ಒಂದು ಇಪ್ಪತ್ತ್ಮೂವತ್ತು ಸಾವಿರ ಐಟಮ್ ಎಲ್ಲ ಸ್ವಲ್ಪ ನಿನ್ನೆಲ್ಲ ಮಳೆಯಲ್ಲೆಲ್ಲ ಇದಾಗೋಯ್ತು, ಕ್ರೇಟ್ ಎಲ್ಲ ಸ್ವಲ್ಪ ಹೊಡಿಯಾಯಿತು, ಬಿಲ್ಡಿಂಗ್ ಎಲ್ಲ ಎಷ್ಟು ಇದಾಗಿದೆ ಗೊತ್ತಿಲ್ಲ, ಓನರ್ನ ಕೇಳಬೇಕದು. ಅದು ರೋಡ್ ಮೇಲೆ ಮರ ಬಿದ್ದಿರುತ್ತೆ, ಅದು ಕ್ಲಿಯರ್ ಮಾಡೋ ಬದಲು ಈ ಥರ ಈ ಕಂಡೀಷನ್ ಇರೋದನ್ನ ಬೇಗ ಮಾಡಿಕೊಟ್ರೆ ಇನ್ನು ಸಾಯಂಕಾಲ ಒಂದು ಪುನಃ ಮಳೆ ಬಂತಂದ್ರೆ ಇವಾಗ ಜೀವಹಾನಿನೇ, ನೀವೇ ನೋಡ್ತಾ ಇದ್ದೀರಲ್ಲ.
ತೊಂದರೆ ಸುಮಾರಾಗಿದೆ. ಇದು ನನ್ನ ಆಫೀಸ್ ಇದು. ಸೊ ಈ ಶಾರ್ಟ್ ಸರ್ಕ್ಯೂಟ್ ಆದ್ರೆ ಭಯ, ಯು ಪಿ ಎಸ್ ಎಲ್ಲ ಇದೆ ಒಳಗಡೆ. ಈಗ ಏನಾರ ನೀರೆಲ್ಲ ಜಾಸ್ತಿ ಹೋಗ್ಬಿಟ್ಟು ಅದು ಕುಸಿತು ಅಂದ್ರೆ ಅದು ನೀಟಾಗಿ ಇಳಿಯುತ್ತೆ ಇಲ್ಲಿ. ಯಾರಿಗೆ ಏನಾಗುತ್ತೆ ಅದಂತೂ ತುಂಬಾನೇ ಭಯ ಇದೆ. ಅಲ್ಲಿ ಕೇಬಲ್ ವೈರ್ಗಳನ್ನೆಲ್ಲ ಎಳ್ಕೊಂಡ್ಬಿಟ್ಟೆ ಬಂದಿದೆ ಮರ. ಸೊ ಅದು ಭಯ ಇದೆ, ಯಾವ್ದು ಏನಾಗತ್ತೆ ಅಂತ ಗೊತ್ತಿಲ್ಲ. ಎದುರುಗಡೆ ಇರೋದೇ ನಮ್ಮ ಮನೇಲಿರೋದು. ಆ ಕಡೆ ವಾಲಿದ್ರೆ ಇನ್ನೂ ಡೇಂಜರ್ ಆಗ್ತಿತ್ತು, ಸ್ವಲ್ಪ ಈ ಕಡೆ ವಾಲಿದೆ. ಅಲ್ಲೆಲ್ಲ ಕಲ್ಲಿರಕ್ಕೋಗಿ ನಿಧಾನಕ್ಕೆ ಬಂದ್ಬಿಟ್ಟು ಬಿದ್ದಿರೋದ್ರಿಂದ ಇಲ್ಲಿ ಯಾವ್ದು ಜೀವ ಹಾನಿ ಆಗಿಲ್ಲ. ಅದೊಂದು ಸ್ವಲ್ಪ ದೇವ್ರಿಗೆ ನಾವು thanks ಹೇಳ್ಬೇಕಷ್ಟೇ. ತೊಂದರೆ ಸುಮಾರಾಗಿದೆ.